ಈಗ ಮಕ್ಕಳನ್ನು ಬೆಳೆಸೋದ್ರ ಬಗ್ಗೆ ಒಂದು 2 ನಿಮಿಷ ಹೇಳಬೇಕು. ನಾವು ಸಣ್ಣವರಿದ್ದಾಗ ನಮ್ಮ ತಂದೆ ತಾಯಿ ಹೆಂಗೆ ಬೆಳೆಸಿದ್ರು ನಮ್ಗೆ ಗೊತ್ತೇ ಇಲ್ಲ. ಕೇಳಿ ನೋಡಿರ್ಬೇಕಾದ್ರೆ ಹಿರಿಯರನ್ನ, ಹೆಂಗೋ ಬೆಳೆದು ಬಿಟ್ರಪ್ಪ ನಮ್ಗೆ ಗೊತ್ತೇ ಆಗಲಿಲ್ಲ ಅಂತಾರೆ. ಇವತ್ತು ಮಕ್ಕಳನ್ನು ಬೆಳೆಸೋದು ಒಂದು ದೊಡ್ಡ ಚಾಲೆಂಜ್ ಅದ. ಈಗ ಭಾರಿ ಟೆನ್ಷನ್. ಈಗ ನಾನು ನೋಡಿನ ಎಷ್ಟೋ ಆಫೀಸ್ನಾಗ ತಂದೆ ತಾಯಿ ರಜೆ ಹಾಕ್ತಾರೆ, ಯಾಕಂದ್ರೆ ನಾಳೆ ಮಗುಂದು UKG ಪರೀಕ್ಷೆ ಅದ ಅಂತ. ಅಷ್ಟು ಟೆನ್ಷನ್ ಎಲ್ಲರಿಗೂ ಈಗ, ಭಯಂಕರ ಟೆನ್ಷನ್. ಹುಡುಗರು ಅಡ್ಮಿಷನಿಂದ ಹುಡುಗರು ಮಾಡಿ ಅವ್ರು ಓದೋದು ಹೆಂಗೆ. ನನ್ನ ಕಡೆ ಬರ್ತಾರೆ, ಸರ್ ನಮ್ಮ ಹುಡುಗ ಸರಿಯಾಗಿ ಓದೋದಿಲ್ಲ ರೀ ಸರ್, ಭಾಳ ಕಷ್ಟ ಆಗಿಬಿಟ್ಟೆ ಸರ್ ನನಗೆ. ಯಾವ ಕ್ಲಾಸ್ನಾಗಿದ್ದಾನೆ? ಫಸ್ಟ್ ಸ್ಟ್ಯಾಂಡರ್ಡ್ನಾಗಿದ್ದಾನೆ ಸರ್. ನಾನು ನೀವು ಫಸ್ಟ್ ಸ್ಟ್ಯಾಂಡರ್ಡ್ ಓದಿದ್ರೆ ನೆಂದ್ರೆ ಜನ್ಮದಾಗ ಅಂತ. ನಾವೇನು ಮಾಡ್ತೀವಿ ಅಂದರೆ we start telling children ಓದಬೇಕು ಓದಬೇಕು. ನಾನೊಂದು ಪ್ರಯೋಗ ಮಾಡಿದ್ದೆ. I built about 100 schools all over the world. ಅಲ್ಲಿ ಹೋದಾಗ ಪ್ರಶ್ನೆ ಬರೋದು ನಮ್ಮ ಇಂಡಿಯನ್ ಪೇರೆಂಟ್ಸದ್ದೇ ಪ್ರಾಬ್ಲಮ್ ಬರೋದು. ಸರ್ ಹೋಮ್ವರ್ಕ್ ಜಾಸ್ತಿ ಕೊಡಂಗಿಲ್ಲ ರೀ ಸರ್ ಶಾಲೆಗೆ. ಹೋಮ್ವರ್ಕ್ ಯಾಕೆ ಕೊಡ್ಬೇಕು ಅವರಿಗೆ? ಆ ಹುಡುಗರು ಬರ್ಕೋತಿರ್ಬೇಕು ಯಾವಾಗಲೂ, ಅಂದ್ರೆ ಅಪ್ಪ ಅವು ಖುಷಿ, ಶಾಣೆ ಆಗ್ತಾ ಹುಡುಗರು ಅಂತ. ತಾವು TV serial ನೋಡುವಲ್ರಕ್ ಬಾಗಿಲು ಹಾಕೊಂಡು, ಏ ಓದೋ ನೀನು, ನಾ ಟಿವಿ ಸೀರಿಯಲ್ ನೋಡ್ತಿರ್ತೀನಿ ಅವಂತ, ನಾನು ಯಾಕೆ ಬಂದೆಪ್ಪ ಶಾಲೆಗೆ ಅಂತ ನಾನು ಕೊಡ್ಬೋದಾಯ್ತಾ ಒಂದು ಜೋಡಿ. ಅಷ್ಟು ಓದೋದು ಬೇಕಾಗಿಲ್ಲ. ಆದ್ರೆ ಓದೋಕೆ ಪ್ರೀತಿಯಿಂದ ಹೆಂಗೆ ಕಳಿಸ್ಬೇಕು ಅಂತ, ಹ್ಯಾಂಡಲ್ ಮಾಡಬೇಕು ಅಂತ 3 ಥರದ ಪಾಲಕರು ಇರ್ತಾರಂತೆ. ಮೊದಲನೇ ಪಾಲಕರು ಭಾರಿ ಪ್ರೀತಿ ಮಾಡೋರು, ಅತಿಶಯ ಪ್ರೀತಿ ಮಾಡ್ತಾರೆ. ಆ ಹುಡುಗರಿಗೆ ಏನು ಮಾಡ್ಲಿಕ್ಕೆ ಬಿಡೋದಿಲ್ಲ, ಎಲ್ಲ ತಾವೇ ಮಾಡೋದು. 5 ವರ್ಷ ಎತ್ಕೊಂಡು ಅಡ್ಡಾಡ್ತಾರೆ ಬಗಲಾಗ, ಪಾಪ ಹುಡುಗ ಕಾಲು ನೋಯಿಸ್ತಾವ. ಊಟ ಮಾಡಿಸೋದು 6 ವರ್ಷ ಆದ್ರೂ ಊಟ ಮಾಡಿ ಬಾತಿಗೆ ಪುಟ. ಮೊನ್ನೆ ಟ್ರೈನ್ನಾಗ ಹೋಗ್ಬೇಕಾದ್ರೆ ನಾನು ಬಲೆ ಸಿಟ್ಟು ಬಂದ್ಬಿಡ್ತು, ಇಬ್ಬರು ಡಾಕ್ಟರ್ ಗಂಡ ಹೆಂಡ್ತಿ. ಆ ಹುಡುಗಿ ಒಂದು 6 ವರ್ಷದದ ಕೂತದ ಟ್ರೈನ್ನಾಗ ಕಂಪಾರ್ಟ್ಮೆಂಟ್ನಾಗ, ಅವ್ವ ಅಪ್ಪ ಇಬ್ಬರು ಬಾಯಿ ಪಾಳಿ ಪ್ರಕಾರ ತುಂಬ್ತಾರೆ ಅದಕ್ಕೆ. ಅದು ಸಿಮೆಂಟ್ ಗಿಲಾಯಿ ಮಾಡ್ಬೇಕಾದ್ರೆ ಹೊಡಿತಾರಲ್ಲ ಹಿಂಗೆ, ಅದು ನುಂಗ್ಲಿಕ್ಕೆ ಬರೋಲ್ತ ಅದಕ್ಕೆ. ಕೈ ಇಲ್ಲೇನ್ರಿ ಹುಡುಗಿ ಏನು ಕೇಳಿದೆ, ಅದ ರೀ ಅಂದರು. ಮತ್ತೆ ಬಿಡ್ರಿ ತಿಂತಾಳಕ್ಕೆ ಅಂದೆ. ಇಲ್ರಿ ಸರ್ ಸರಿಯಾಗಿ ತಿನ್ನೋದಿಲ್ಲಕ್ಕಿ, 5-5, 6 ವರ್ಷ ತಿನ್ಲಿಕ್ಕೆ ಬರೋದಿಲ್ಲ ಅವಕ್ಕೆ, ಬಿಟ್ರೆ ತಾವೇ ತಿಂತಾವು. ನಾವು ಅತಿಶಯ ಪ್ರೀತಿ ಮಾಡ್ತೀವಿ. ಲೇಸ್ ಕಟ್ತೀನಿ ಪುಟ್ಟ, ನಾ ಕಟ್ತೇವೆ ಪುಟ್ಟ ಲೇಸ್. ಹೋಮ್ವರ್ಕ್ ಎಷ್ಟೋ ಜನ ತಾಯಂದ್ರು, ನೀವು ಯಾರು ಹಂಗಿಲ್ಲ ಅಂತ ಗೊತ್ತದ ನಂಗೆ, ಭಾಳ ಜನ ತಾಯಂದ್ರು ಮಕ್ಕಳು ಹೋಮ್ವರ್ಕ್ ಎಡಗೈಲೇ ಮಾಡ್ತಾರೆ, ಎಡಗೈಲೆ. ಹುಡುಗ ಸಾಲಾಗ ಬೈಸ್ಕೋತಾನೆ ಬೇಡ ಅಂತ ತಾನೇ ಬೈಯೋದು, ಎಡಗೈಲೇ ಬರೆಯೋದು. ಇದರಿಂದ ಉಪಕಾರ ಮಾಡ್ಲಿಕ್ಕೆ ಹತ್ತಿಲ್ಲ ಮಕ್ಕಳಿಗೆ, ಭಾಳ ಅನ್ಯಾಯ ಮಾಡ್ತೀವಿ. ತಾನೇ ಬೆಳಿಬೇಕು ಮಕ್ಕಳು, ಬೈಸ್ಕೊಂಡ್ರೆ ಏನು ಅಡ್ಡಿ ಇಲ್ಲ ಶಾಲೆಯೊಳಗೆ, ಅದಕ್ಕೆ ಬುದ್ಧಿ ಬರಬೇಕು. ಅಲ್ಟಿಮೇಟ್ಲಿ ಆ ಹುಡುಗನೇ ಹುಡುಗಿನೇ ಬೆಳಿಬೇಕು ಜೀವನದಾಗ. ಅತಿ ಪ್ರೀತಿ ಮಾಡುವಂಥ ಪಾಲಕರು ಒಂದು ಭಾಗ. ಎರಡನೇದವ್ರು ಇರ್ತಾರೆ, ಅವ್ರ ತಲೆನೇ ಕೆಡಿಸ್ಕೊಳ್ಳೋದಿಲ್ಲ ಮಕ್ಕಳ ಬಗ್ಗೆ. ಏನು ಬೇಕಾದ ನಾ ಶಾಲ್ಯಾಗ ನೋಡ್ತೀನಿಲ್ಲ, ಚೀಟಿ ಕಳಿಸ್ತಾರೆ, ಪೇರೆಂಟ್ಸ್ ಮೀಟಿಂಗ್ ಅದು ಬರ್ರಿ ಅಂತ, ಇವ್ರು ಏನು ಹೋಗೋದಿಲ್ಲ ಎಂದು ಹೋಗೋದಿಲ್ಲ. ಹೋಗಿ ಕೇಳ್ರಿ ಮನ್ಯಾಗ ಹೋಗಿ ಅಪ್ಪನ, ನಿಮ್ಮ ಎರಡನೇ ಮಗ ಯಾವ ಕ್ಲಾಸ್ನಾಗಿದ್ದಾನ? ಎರಡನೇ ಮಗನ ಏ ಯಾವ ಕ್ಲಾಸ್ನಾಗವ? ಹೆಂಡ್ತಿನ ಕೇಳ್ಬೇಕು, ಅವ್ನು ಗೊತ್ತೇ ಇರೋದು, ಏನೂ ಗೊತ್ತಿರೋದು. ಆ ಥರ ಎರಡನೇ ಕ್ಯಾಟಗರಿ ಅವ್ರು ಏನೂ ತಲೆ ಕೆಡಿಸ್ಕೊಳ್ಳೋದಿಲ್ಲ ಅವರು. ಮೂರನೇ ಕ್ಯಾಟಗರಿ ಇನ್ನೂ ಭಾರಿ. ಆಗಳ ಹೇಳಿದ್ನೆಲ್ಲ ನಮ್ಮ ಸುಧಾಕರಂದು, ಬಿಗಿ ಹಿಡ್ಕೊಂಡ್ಬಿಡ್ಬೇಕು, ಹೇಳ್ದಂಗೆ ಕೇಳಬೇಕು, ಹೇಳ್ದಂಗೆ ಮಾಡಬೇಕು, ಅಲ್ಗಾಡಂಗಿಲ್ಲ. ಈ ಮೂರು ಸರಿಯಲ್ಲ, ಈ ಮೂರದು ಕಾಂಬಿನೇಷನ್ ಬೇಕಾಗ್ತದೆ. ಅದಕ್ಕೆ ಹೇಳ್ತಿದ್ದೆ ನಾನು, iron hand in a velvet glove ಅಂತ ಒಂದು ಆರ್ಟಿಕಲ್ ಬರ್ತಿದ್ದೆ ನಾನು. Iron hand hurts, Velvet glove has no strength. Soft ಅದ, ಬಟ್ ಏನೂ ಶಕ್ತಿ ಇಲ್ಲ ಅದಕ್ಕೆ. ಅದು ಹೆಂಗಿರ್ಬೇಕಂದ್ರೆ iron hand in a velvet glove. ಆ ಬಿಗಿನೂ ಇರಬೇಕು, ಆ ಸಾಫ್ಟ್ನೆಸ್ಸು ಇರಬೇಕು, ಎರಡೂ ಇರಬೇಕು. ಅದಕ್ಕೆ ಮುಖ್ಯವಾಗಿ ಮಾಡಬೇಕಾದದ್ದು ಏನು? ನಾನೊಂದು ಸಿಂಪಲಾಗಿ ಹೇಳ್ಬಿಡ್ತೀನಿ. ನಮ್ಮಲ್ಲಿ ಒಂದು ಡಬಲ್ ಬೈಟ್ ಅಂತ ಒಂದು ಬರ್ತದೆ ಪೇರೆಂಟಿಂಗ್ ಒಳಗೆ. ಅಪ್ಪ ಹೇಳ್ತಾನೆ, ಈ ಹುಡುಗ ಹೇಳ್ದಂಗೆ ಮಾಡಿಲ್ಲ, ಅವಾಗೇನು ಕೊಡಬಾಡಿ ಇವತ್ತ ಅಂತ ಹೇಳ್ತಾರೆ. ಅವ್ವ ಯಾಕೆ ಕೊಡಬಾರ್ದು, ಏನು ಮಾಡೋಣಮ್ಮ? ಜಗಳ ಶುರು. ಅವು ಒಂದು ಪಾರ್ಟಿ, ಅಪ್ಪ ಒಂದು ಪಾರ್ಟಿ. ಅವು ಹೇಳಿದ್ದಕ್ಕೆ ಅಪ್ಪ ಒಪ್ಪಂಗಿಲ್ಲ, ಎರಡು ಮಗನ ಮುಖದ ಜಗಳ ಜಗಳ ಶುರು. ಅವು ಆ ಹುಡುಗ ಎರಡು ಕಡೆ ನೋಡ್ತಿರ್ತಾನೆ ಅಂಪೈರ್ ನಂಗೆ ಏನು ಹೇಳಿದ್ರಿ ಇವರು ಅಂತ ತಿಳ್ಕೊಂಡು. ಹಿಂಗಾದ್ರೆ ಏನಾಗ್ತದೆ ಗೊತ್ತೇನು? ಡಬಲ್ ಬೈಟ್ ಅಂತ ಕರೀತಾರೆ ಸೈಕಾಲಜಿ ಒಳಗೆ ಇದನ್ನು. ಅಪ್ಪ ಒಂದು ಹೇಳೋದು, ಅದ್ರ ಎಕ್ಸಾಕ್ಟ್ಲಿ ಅಪೋಸಿಟ್ ಅವು ಹೇಳೋದು ಆತಂದ್ರೆ ಹುಡುಗರು ಕನ್ಫ್ಯೂಸ್ ಆಗೋದು ಒಂದು ಭಾಗ ಆದ್ರೆ, ಆ ಹುಡುಗ ಪಾಲಿಟಿಷಿಯನ್ ಆಗ್ತಾನ. ಅವು ಅವಾಗೇನು ಬೇಕು ಅವಾಗ ಹೇಳ್ತಾನೆ, ಅಪ್ಪಗೆ ಏನು ಬೇಕು ಅಪ್ಪ ಹೇಳ್ತಾನೆ, ಎರಡು ಕಡೆ ಲಾಭ ಪಡ್ಕೋತಾನ ನಾವು. ಇದು ಕಾರಣ ನಾವೇ ಆಗ್ತೀವಿ. ಅದಕ್ಕೆ ನಾ ಯಾವಾಗಲೂ ಹೇಳೋದು ಅವ್ವ ಅಪ್ಪಗೆ, ಏನಾರ ಡಿಫ್ರೆನ್ಸ್ ಆಫ್ ಒಪಿನಿಯನ್ ಬಂತಂದ್ರೆ ಒಂದು ಕೋಲ್ಯಾಗ ಹೋಗಿ ಚಲೋತ್ನಾಗ ಜಗಳಾಡ್ರಿ, ಆದ್ರೆ ಹೊರಗೆ ಬಂದಾಗ ಒಂದೇ ಒಪಿನಿಯನ್ ಇರಲಿ. ಹೊರಗೆ ಬಂದಾಗ ಒಂದೇ ಒಪಿನಿಯನ್ ಮಾತಾಡ್ಕೊರಿ ಬೇಕಾದಷ್ಟು, ಹೊರಗೆ ಬಂದಾಗ ಒಂದೇ ಅಭಿಪ್ರಾಯ ಇರಲಿ. ಆ ಮಗು ಗೊತ್ತಾಗಬೇಕು, ಅಮ್ಮ ಹೇಳಿದ್ನಲ್ಲ ಅಪ್ಪನೂ ಅದನ್ನೇ ಹೇಳ್ತಾರೆ, ಅಪ್ಪ ಹೇಳಿದ್ರೆ ಅವು ಅದೇ ಹೇಳ್ತಾರೆ ಅಂತಂದಾಗ ಹುಡುಗರಿಗೊಂದು ಕ್ಲಿಯರ್ ಡೈರೆಕ್ಷನ್ ಇರ್ತದೆ.